ಅಜ್ಜ, ನನಗೆ ಒಳ್ಳೆ ವಿದ್ಯಾಬುದ್ಧಿ ಕೊಡಜ್ಜ.
ಸುವರ್ಣಪ್ಪಿ.
ಹಾ ಅಪ್ಪಾಜಿ.
ತಯಾರಾಗ ಜಲ್ದಿ, ಬಸ್ ಟೈಮ್ ಆಗೈತಿ. ಗೋಕಾಕ್ ಹೋಗಿ ಅಡ್ಮಿಷನ್ ಮಾಡಿ ಬರ್ನು, ಹಾ?
ಗೋಕಾಕ್ ಯಾಕಪ್ಪಾಜಿ? ಇಲ್ಲೇ PMC Siddharudha ಮಠ ಮೆಳವಂಕಿ, ಇಲ್ಲೇ ಚಲೋ ಐತ್ಲ ಸ್ಕೂಲ್.
ಅಪ್ಪಿ, ನಿಂಗೆ ಗುರ್ತಾಗುದಿಲ್ಲ. ನಾ ಇದೆಲ್ಲ ಕೇಳಿ ಇದು ಮಾಡಿ 50,000 ರೂಪಾಯಿ ಕೊಟ್ಟೆ, ಎಲ್ಲ ಅಡ್ಮಿಷನ್ ಮಾಡಿಸಿ ಬಂದೇನಿ. ನಿನ್ ಬ್ಯಾಗ ಬೂಟ್ ಅದು ಹಾಕೋ, ಹೋಗಿ ಇದು ಮಾಡ್ಕೊಂಡ್ ಬರ್ನು.
ಇಲ್ಲ ಅಪ್ಪಾಜಿ, ನಾ ಇಲ್ಲೇ ಕಲಿತೀನಿ.
ನಾ ಹೇಳ್ದಟ್ ಕೇಳಪ್ಪಿ, ನಿನ್ ಭವಿಷ್ಯ ಸಂಬಂಧ ನೀ ಚೆನ್ನಾಗೆ ಕಲಿಬೇಕಲ್ಲ. ಅಕ್ಕ ಕಡೆ ಹೋಗುನು ಸಾಲಿಗೆ.
ಇಲ್ಲೇ ಚೆನ್ನಾಗ್ ಕಲಿಸ್ತಾನ, ಇಲ್ಲೇ ಇರ್ತಾನ ಅಪ್ಪಾಜಿ.
ನಾ ಹೇಳದ್ ಮಠ ಕೇಳ್ತಿಲ್ಲ ನೀ.
ಅಪ್ಪಾಜಿ, ನಾ ಗೋಕಾಕ್ ಹೋಗಂಗಿಲ್ಲ, ನಾ ಇಲ್ಲೇ ಸಾಲಿ ಕಲಿತೀನಿ.
ನಿಂಗ್ ಗುರ್ತಾಗುದಿಲ್ಲ, ಬಾಪಿ ಹೋಗುನು.
ಇಲ್ಲ ಅಪ್ಪಾಜಿ, ನಾ ಇಲ್ಲೇ ಸಾಲಿ ಕಲಿತೀನಿ.
ಸುವರ್ಣ, ನಾ ಹೇಳ್ದಟ್ ಕೇಳ್ತೇವ, ಬರ್ತಾ ತಿಂತೇವ? ಹಾ, ಗಪ್ಗ ರೆಡಿ ಆಗೋಗ, ತಗೋ ಹೋಗುನು ಸಾಲಿಗೆ. ಬಾ ಬಾ, ದೌಡ್ ಹೋಗುನು. ಇರೋದು ಒಂದ ಬಸ್ ಐತಿ, ಮತ್ ಹೋತಂದ್ರ ನಿಂದ್ರದು ಆಗ್ತೈತಿ. ಬಾ, ಚಪ್ಪಲ್ ಹಾಕೋ ಹೋಗುನು.
ಇಲ್ಲ ಅಪ್ಪಾಜಿ, ನಾ ಬರಂಗಿಲ್ಲ.
ಮತ್ ಇದ ಆಟ ಒಂದ್ ಕೊಡ್ತ ನೋಡ. ಗಪ್ ಹೇಳ್ದಟ್ಕೆ ಹಾಕೋ. ದೌಡ್ ದೌಡ್ ನಡಿ ಹೋಗುನು.
ಅಪ್ಪಾಜಿ, ನಾ ಇಲ್ಲೇ ಸಾಲಿ ಕಲಿತೀನಿ.
ಏ, ಇಲ್ಲೇ ಮಾಡ್ತಿ? ಅಲ್ಲಿ ಗೋಕಾಕದಾಗ english medium ಸಾಲಿಗೆ ಹಚ್ಚಿದ, ಚಲೋ ಸಾಲಿಗೆ 50,000 ರೂಪಾಯಿ ಖರ್ಚು ಮಾಡಿ. ಇಲ್ಲೇನ್ ಕನ್ನಡ ಸಾಲಿಯಾಗ ಏನ್ ಹೇಳ್ತಾರೋ?
ಎಲ್ಲಿ ಹೋಗಿದ್ದಿ?
ದೌಡ್ ದೌಡ್ ನಡಿ.
ಅಪ್ಪಾಜಿ, ನಾ ಬರಂಗಿಲ್ಲ.
ಯಾಕೋಪ್ಪ, ಹುಡುಗಿನ ಹಂಗ್ಯಾಕೆ ಕಟ್ಕೊಂಡಿದಿ?
ಅಪ್ಪಾಜಿ, ನಾ ಬರಂಗಿಲ್ಲ.
ಏನೋಪ್ಪ, ಗೋಕಾಕದಾಗ english medium ಸಾಲಿಗೆ ಹಾಕಿದಾನೆ 50,000 ರೂಪಾಯಿ ಖರ್ಚು ಮಾಡಿ. ಇಲ್ಲೇ ಕನ್ನಡ ಸಾಲಿಗೆ ಹೋಗ್ತಾನ ಆತ.
ಮತ್ತೆ ಇಲ್ಲೇ ಹೋಗ್ಲಿ ಬಿಡ್ಲ, ಅಲ್ಲೇನು 50,000 ರೂಪಾಯಿ ಕೊಟ್ಟು ಏನು ಹಚ್ಚಿ?
ಇಲ್ಲಿ ಎಷ್ಟ್ ಚಲೋ ಈ ಸಾಲಿ, ನಾ ನೋಡಿಲ್ಲೇನ?
ಏ, ನನಗೇನು ಗೊತ್ತಿಲ್ಲ, ನೀ ನನಗೆ ಹೇಳ್ತ ಗೌರ್ಮೆಂಟ್ ಸ್ಕೂಲ್ ಭಾರಿ ಆಗೈತಿ ಇಲ್ಲಿ.
ನಿಮ್ ಹುಡುಗರ್ನ ಅಟ್ಟೆ ಇಲ್ಲಿ ಹಚ್ಚಿ ಅತ್ತೆ ಹೇಳ್ಬೇಡ. ನಮ್ಮ ಹುಡುಗರ ಭವಿಷ್ಯ ನಮ್ಗ್ ಗುರತಿ. ನಾ ಕರ್ಕೊಂಡ್ ಹೋದಂಗಪ್ಪ, ಬರ.
ಏ ನೋ ಮರ, ನಾ ಹೋಗಂಗಾರ ಹೋಗ್ ಬಾ, ರೊಕ್ಕ ಹೆಚ್ಚಾಗದ ಆಂಬಲ ಹೋಗ.
ಯಾಕಪ್ಪ ನಾ ಯಾರನ್ನೋ ಬೇಯತ್ರಿ?
ಆ ಮಂಜ ಅದಾನ್ರಲ್ಲ, ಆ ಹುಡುಗಿನ ಬಡ್ದು ಎಳ್ಕೊಂಡ್ ಹೊಂಟಿದಾನ. ಹಂಗಲ್ಲ, ಇಲ್ಲಿ ನಮ್ಮ ಊರಾಗ ಗೌರ್ಮೆಂಟ್ ಸ್ಕೂಲ್ ಸರಿ ಇಲ್ಲ ಅಂತ ಗೋಕಾಕ ಹಚ್ಚಕ್ ಕರ್ಕೊಂಡ್ ಹೊಂಟಾನ.
ಗೋರ್ಮೆಂಟ್ ಸಾಲಿ ಬಗ್ಗೆ ಅಂತ ಕೇವಲವಾಗಿ ಮಾತಾಡತ್ತ ನಾವ.
ನಾನು ಅದ್ನ ಏನೋ, ಇಲ್ಲೇ ನಮ್ಮ ಊರಾಗ ಎಂತ ಸಾಲಿ ಐತಿ ನಡಿಯೋ ಅಂತ ಹೇಳ್ತಾನ. ಏ, ಸರಿ ಇಲ್ಲ ಸಾಲಿ.
ಇದೇಗೋ ಅಲ್ಲಿ ಏನೋ ಅನ್ಕೋತ ಬರಾದಿದ್ದಪ್ಪ, english medium ಕಸ್ತನು ಅದನ್ನ ಇದನ್ನ ಒಟಾಡ್ಸೋತ್ ಬರಾತಿದ್ದವ.
ಇಲ್ಲ, 50,000 ರೂಪಾಯಿ ಕೊಟ್ಟು ಗೋಕಾಕ್ ಹಚ್ಚವ್ರ ಅವ.
ನಮ್ಮ ಊರಾಗ ಎಂತ ಚಂದ ಕನ್ನಡ ಸಾಲಿ ಐತಿ.
ಹಾ, ಮತ್ತ
ರಾಜ ಮಟ್ಟ ರಾಷ್ಟ್ರ ಮಟ್ಟದಾಗ ಮಿಂಚಾದೈತಿ. ಆ ಸಾಲಿ ಬಿಟ್ಟ ಅಲ್ಲಿ ಹೊಂಟ.
ಆ ಹುಡುಗಿ ಇಲ್ಲೇ ಕಲಿತಾನ ಈಗ, ಆದ್ರೆ ಇವ್ ಕೇಳವಲ್ಲ.
ನೀವ್ ನಡ್ರಿ, ಸ್ವಲ್ಪ ಅವಾಗ ಕ್ಲಾಸ್ ತಗೊಂಬರ್ತಾನ.
ಏ ಮಂಜಾನ, ನಿಂದ್ರು.
ಯಾಕೋಪ ನಿಲ್ಸಿದೆ?
ಏನ್ ಈ ಹುಡುಗಿನ ಹಿಂಗ್ ಹೇಳ್ಕೊಂಡ್ ಹೊಂಟದಿ ಏನ್ ಮಾರಾಯ?
ಅಲ್ಲಿ ಗೋಕಾಕದಾಗ english medium ಸಾಲಿಗೆ ಹಾಕಿದ್ದೇನೆ, 50,000 ರೂಪಾಯಿ ಖರ್ಚು ಮಾಡಿ. ಇಲ್ಲೇ ಕನ್ನಡ ಸಾಲಿಗೆ ಹೋಗ್ತೇನಂತ ಆತ ನೋಡು.
ನೀನಪ್ಪ ಕನ್ನಡ ಶಾಲೆ ಬಗ್ಗೆ ಅಷ್ಟೊಂದು ಕೇವಲ ತಿಳ್ದೇನ? ನೀನು ಇಲ್ಲೇ ಕಲ್ತಿಲ್ಲನ?
ಏ ಇಲ್ಲಿ ಏನ್ ಕಲ್ಸಾರಪ್ಪ ಇಲ್ಲಿ ಹಚ್ಚಾಕ? ಅಲ್ಲಿ english medium ಆದ್ರ ಏನಾರ ಕಲ್ತಾರ ಕಲ್ತಾ ಹುಡುಗರ.
ನೀ ಮೊದಲ ನೀ ಕಲ್ತಿಲ್ಲೋ, ಆಗಿಂದಕ್ಕೂ ಈಗಿಂದಕ್ಕೂ ಬಾಳ್ ಫರಕ್ ಐತೆ. ಕನ್ನಡ ಶಾಲಿ ಒಮ್ಮಿ ನೋಡ್ಕೊಂಡ್ ಬರಕ್ಕೆ ಎಷ್ಟ್ ಇಂಪ್ರೂವ್ ಆಗೈತೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಾಗ ಮಿಂಚಾಗತೈತಿ ಶಾಲೆ. ನೀ ನೋಡಕ್ಕೆ ಬಾ ಅಲ್ಲಿ. ಮೊದ್ಲಿಂದ ಅದನ್ನ ಹೇಳ್ಕೊತ ಕುಂಡ್ರಬೇಡ ಇಲ್ಲಿ.
ಗೊತ್ತೈತಿ ಬಿಡಪ್ಪ, ನನ್ ತಲಿ ತಿನ್ಬೇಡ, ಬಸ್ ಟೈಮ್ ಆಗೈತಿ, ನಾ ಹೋಗ್ತಾನೆ.
ಏ ಹೋಗಿ ನಿಂದ್ರ ನೀ, ಬಸ್ ಹೋಲಿ ಅದ. ಈ ಕನ್ನಡ ಶಾಲಿ ಎಷ್ಟ್ ಇಂಪ್ರೂವ್ಮೆಂಟ್ ಆಗೈತೆ ಅನ್ನೋದು ನಿಂಗೆ ತೋರ್ಸೇ ತೋರ್ಸ್ತೀನಿ ಇವತ್ ನಾ. ನಿನ್ನ ತೋರ್ಸೋತಕ ಬಿಡಂಗಿಲ್ಲ. ಹಿಂದಾಡಿ ನೀನ್ ಬಸ್ ಹೋದ್ರ ಹೋಲಿ, ನಾನು ಹೋಗಿ ನಿನ್ನ ಬೈಕ್ ಮೇಲೆ ಬಿಟ್ಟು ಬರ್ತಾನೆ.
ನೀ ಇಷ್ಟ ಆತಿ ಅಂತ ನೋಡು ನಡಿ, ನಿಮ್ ಸಾಲಿ ಅಷ್ಟ್ ಇಂಪ್ರೂವ್ ಆಗೈತೆ ಅನ್ನೋದು.
ಬಾ ಪುಟ್ಟ, ನಿಮ್ಮ ಅಪ್ಪಗ ನಮ್ಮ ಸಾಲಿ ತೋರ್ಸೇ ಬಿಡ್ನು ಬಾ ಇವತ್ತ. ನೋಡಿ, ಇದ ನಮ್ಮ ಸ್ಕೂಲ.
ಹೊರಗೆಲ್ಲ ಕಲರ್ ಗಿಲರ್ ಮಾಡಿ ಇಂಪ್ರೂವ್ಮೆಂಟ್ ಮಾಡ್ಯಾರು. ಒಳಗ್ ಕಲಿಕಿದ್ ಹೆಂಗೈತ್ರಿ?
ಅದನ್ನೂ ತೋರಿಸ್ತೀನಿ ಬರ್ಲಿ.
ಬರ್ರಿ ನೋಡೋಣ.
ನಮ್ಮ ಶಾಲೆಯ ವೈಶಿಷ್ಟ್ಯಗಳಲ್ಲಿ ವಿಜ್ಞಾನ ಪ್ರಯೋಗಾಲಯ ಒಂದು.
Hello everyone, I am Aksa Ashif Bagwan, student of PM Shri GHPS Siddharudhmath Melavanki.
ಸುತ್ತು ಪ್ರಾರಂಭಕ್ಕಿಂತ ಮುಂಚೆ.
<laughs>
ಹೆಂಗ ಅನಿಸ್ತ್ರಿ ನಮ್ಮ ಸರ್ಕಾರಿ ಶಾಲೆ ರೀ?
ಏನೋ ಮಾಡು, ನಾ ದೊಡ್ಡ ತಪ್ಪು ಮಾಡಿ ಬಿಡ್ತೀನಪ್ಪ. ಇಂತ ಖಾಸಗಿ ಶಾಲೆಗೆ ಶೆಡ್ ಹೊಡುವಂತ ಸರ್ಕಾರಿ ಶಾಲೆ ಅದಾವು. ನಾ ಏನೋ ತಿಳ್ಕೊಂಡಿನಿ ಸರ್ಕಾರಿ ಶಾಲೆ ಬಗ್ಗೆ, ಯಾವ english medium ಶಾಲೆಗಿಂತನೂ ಸರ್ಕಾರಿ ಶಾಲೆ ಕಡಿಮೆ ಇಲ್ಲ ಅಂತ ಗೊತ್ತಾಯ್ತು. ದಯವಿಟ್ಟು ಪಾಲಕರಿಗೆ ಕೈ ಮುಗಿದು ಕೇಳ್ತೇನೆ, ನಿಮ್ ಹುಡುಗರಿಗೆ ಎಜುಕೇಶನ್ ಜೋಡೆ ಸಮಾಜದಾಗ ಹೆಂಗ್ ಬಾಳ್ಬೇಕನ್ನೋದು ತಿಳಿಸ್ಕೊಡ್ರಿ. ಎಲ್ಲಾರು ಗೌರ್ಮೆಂಟ್ ಶಾಲೆಗೆ ಅಡ್ಮಿಷನ್ ಮಾಡ್ಸ್ರಿ, ಗೌರ್ಮೆಂಟ್ ಶಾಲೆಗಳು ಉಳಿಸ್ರಿ.
ನಮಸ್ಕಾರ ಪಾಲಕರೇ, ಸನ್ 2025 ಮತ್ತು 26ನೇ ಸಾಲಿಗಾಗಿ ನಮ್ಮ ಪಿ.ಎಂ.ಶ್ರೀ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಸಿದ್ಧಾರೂಢಮಠ ಮೆಳವಂಕಿಯಲ್ಲಿ LKGಯಿಂದ 8ನೇ ತರಗತಿವರೆಗೆ ಕನ್ನಡ ಮಾಧ್ಯಮಕ್ಕಾಗಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಜೊತೆಗೆ ಈ ವರ್ಷದಿಂದ ಸನ್ 2025-26ನೇ ಸಾಲಿನಿಂದ 1ನೇ ತರಗತಿಗೆ ಇಂಗ್ಲಿಷ್ ಮಾಧ್ಯಮ ಪ್ರಾರಂಭವಾಗಿದ್ದು, ಅದರ ಜೊತೆಯಲ್ಲಿ 30 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವಿದ್ದು, ಸುಂದರವಾದ ಶಾಲಾ ಕಟ್ಟಡ, ಉತ್ತಮವಾದ ಶಿಕ್ಷಕ ಬಳಗ, ಹಾಗೆ ಶಾಲಾ ಒಂದು ವಿಜ್ಞಾನ ಪ್ರಯೋಗಾಲಯ, ಗಣಕಯಂತ್ರ ಕೊಠಡಿ ಎಲ್ಲ ಸಂಪೂರ್ಣ ಸೌಲಭ್ಯವಿದ್ದು, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಶಾಲೆಯನ್ನು ಇಂದೇ ಸಂಪರ್ಕಿಸಿ. ದಯವಿಟ್ಟು ಎಲ್ಲ ಪಾಲಕ ಪೋಷಕರಲ್ಲಿ ಪ್ರೀತಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.